ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಈ ಹಿಂದಿನ ಭಾಗಗಳನ್ನು ನಾನು ಓದ್ತಾ ಬಂದೆ. ಡಯಾಬಿಟಿಸ್ ರೋಗಿಗಳಾಗಿರ್ಬೋದು, ಅವರ ಕುಟುಂಬದವರಾಗಿರ್ಬೋದು, ಅಥವಾ ಡಯಾಬಿಟಿಸ್ ರೋಗ ತಲುಪುವ ಹಂತದಲ್ಲಿರುವವರಾಗಿರ್ಬೋದು, ನೀವೆಲ್ಲರೂ ಇದೊಂದು ಉಪಯುಕ್ತ ಮಾಹಿತಿಯನ್ನು ಡಾಕ್ಟರ್ ಪ್ರೀತಮ್ ನಿಮಗೆ ಕೊಟ್ಟಿದ್ದನ್ನು ತಾವು ತಿಳ್ಕೊಂಡಿದ್ದೀರಿ ನನ್ನ ಓದಿನಿಂದ ಅಂತ ಆಲಿಸಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಇವತ್ತಿನದು ದೈಹಿಕ ಚಟುವಟಿಕೆಗಳು, ಇದು ಭಾಳ ಮುಖ್ಯವಾದಂಥ ಭಾಗ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ದೇಹದಲ್ಲಿ ಇರುವ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡಬೇಕೆಂದರೆ ದೈಹಿಕ ಚಟುವಟಿಕೆ ಅತ್ಯವಶ್ಯಕ.
ಬೆಳಿಗ್ಗೆ ಐದೂವರೆ ಹೊರಡ್ಬೇಕಂತೆ. ಎಂಟು ಗಂಟೆಗೆ ಹೋಗ ಎರಡು ಗಂಟೆ ಒಳಗೆ ವಾಪಸ್ ಬರ್ಬೇಕು. ಶೆಟ್ಟಿ ಹೇಳ್ರಿ.
ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಮಾಡಿಕೊಳ್ಳಬೇಕೆಂದರೆ ಯಾವುದೇ ಔಷಧಿಗಳು ಉಪಯೋಗವಾಗುವುದಿಲ್ಲ.
ಐದೂವರೆ ಕೆಲಸ ಮಾಡೋದು ಆಟೋ ತಗೊಂಡು ಹೋಗ್ತೀಯಾ?
ಪ್ರತಿನಿತ್ಯ ಮುಂಜಾನೆ ಅರ್ಧ ಗಂಟೆಯ ದೈಹಿಕ ಚಟುವಟಿಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ.
ಆಟೋ ತಗೊಂಡು ಹೋಗ್ತೀಯಾ? ಮಳೆ.
ಮೂವತ್ತು ನಿಮಿಷದಲ್ಲಿ ಮೂರು ಕಿಲೋಮೀಟರ್ ನಡೆಯುವುದರಿಂದ ನಮ್ಮ ದೇಹದಲ್ಲಿರುವ
ಏನ್ ಮಾಡ್ತಿ? ಮಳೆ ನೆನ್ಕೊ ಹೋಗ್ತಾರ ನೀನು, ಅದಕ್ಕೆ ಹೇಳಿದ್ದು.
ವೆಸೆರಾಲ್ ಫ್ಯಾಟ್ ಕಡಿಮೆಯಾಗುವುದು.
ಹುಷಾರಿ ಹೋಗು, ಹುಷಾರಿ ಬರ್ಬೇಕಾಯ್ತಾ?
ದಿನನಿತ್ಯ ನಾವು ಚಟಿಕೆ ಚಟುವಟಿಕೆಯಿಂದಿದ್ದರೆ ಸಹಜವಾಗಿಯೇ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆಯಾಗುತ್ತದೆ.
ಆಟೋದಲ್ಲಿ ಏನಿದೆ? ಏನು?
ದಿನನಿತ್ಯ ಅರ್ಧ ಗಂಟೆಯಿಂದ ಒಂದು ಗಂಟೆ ಯಾವುದೇ ರೀತಿಯಲ್ಲಾದರೂ ದೇಹ ದಂಡನೆ ಮಾಡುವುದರಿಂದ ಮನಸ್ಸು ಕೂಡ ಪ್ರಫುಲ್ಲವಾಗಿರುತ್ತದೆ.
ಜಾಬು ಜಾಬು ಅಂತ ಇಟ್ಟಿದ್ಯಾ?
Sound mind in a sound body ಎಂಬ ನಾನು ನಾಣ್ಣುಡಿ ಇದೆ.
ಎಲ್ಲಿದೆ? ಜಾಬು ಜಾಬು ಅಂತ ಇಟ್ಟಿದ್ಯಾ?
ಅದರಂತೆ ದೈಹಿಕವಾಗಿ ಸಬಲರಾಗುವವರಲ್ಲಿ ಮನಸ್ಸು ಕೂಡ ಅಷ್ಟೇ ದೃಢವಾಗಿರುತ್ತದೆ.
ಆಟೋನೇ ಕೊಡ್ಬೇಕು. ನೀನ್ ಬೆಳಿಗ್ಗೆ ಬರ್ತಾ ರೆಡಿ
ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಟ್ಸ್ ಪ್ರತಿಪಾದಿಸಿದ twenty one bar ninety doctor Maxwell Maltz ಪ್ರತಿಪಾದಿಸಿದ twenty one bar ninety rules ಏನೆಂದರೆ, ಯಾವುದೇ ಒಂದು ಹೊಸ ವಿಷಯವನ್ನು ನಾವು ಇಪ್ಪತ್ತೊಂದು ದಿನ ಬಿಟ್ಟು ಬಿಡದೆ ಮಾಡಿದರೆ ಅದು ನಮಗೆ ಅಭ್ಯಾಸ ಅಥವಾ ರೂಢಿಯಾಗುತ್ತದೆ.
ಒಟ್ಟಿಗೆ ಹೋಗ್ಬಿಡಿ ಇಬ್ರು. ಅವ್ರು ಬೇಗ ನಾ ಡೀಸೆಲ್ ಹಾಕ್ಸಿರ್ತೀನಿ.
ಹಾಗೆಯೇ ಅದನ್ನು ಮೂರು ತಿಂಗಳು ಮುಂದುವರಿಸಿದರೆ ಅದೇ ನಮ್ಮ ಜೀವನ ಶೈಲಿಯಾಗುತ್ತದೆ. ನಿಮ್ಮ ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಬಿಟ್ಟು ಬಿಡದೆ ಇಪ್ಪತ್ತೊಂದು ದಿನ ಬದಲಾವಣೆಯನ್ನು ತಂದು ನಂತರ ಮೂರು ತಿಂಗಳವರೆಗೆ ಅದನ್ನು ಪಾಲಿಸಿದರೆ ಅದೇ ನಿಮ್ಮ ಜೀವನ ಶೈಲಿ ಆಗುತ್ತದೆ. ಹಂಗರ್ ಸ್ಕೇಲ್ ಇದೊಂದು ಅತ್ಯಂತ ಸರಳವಾದ ನಮ್ಮ ಆಹಾರ ಪದ್ಧತಿ ನಿಯಂತ್ರಣದ ನಿಯಂತ್ರಣದಲ್ಲಿಡಲು ಸಹಾಯವಾಗುವ ಸೂತ್ರ. ಒಂದು ಪಟ್ಟಿಯಲ್ಲಿ ಒಂದರಿಂದ ಹತ್ತರವರೆಗೆ ಬರೆಯಿರಿ. ಒಂದು ಎಂದರೆ ಅತಿಯಾದ ಹಸಿವು, ಹತ್ತು ಎಂದರೆ ಅತಿಯಾದ ಹೊಟ್ಟೆ ತುಂಬಿದಷ್ಟು ತಿನ್ನುವುದು. ನಮ್ಮ ಹಸಿವು ಮೂರು ಅಥವಾ ನಾಲ್ಕರಲ್ಲೇ ಇರುವಾಗ ನಾವು ಆಹಾರ ಸೇವಿಸಿದರೆ ಆರು ಅಥವಾ ಏಳರವರೆಗೆ ಮಾತ್ರ ಆಹಾರವನ್ನು ಸೇವಿಸಬಲ್ಲೆವು. ಅದೇ ನಮ್ಮ ಹಸಿವು ಮೂರು, ಎರಡು, ಒಂದು ಹಿಂದಕ್ಕೆ ಹೋದಷ್ಟು ನಾವು ಎಂಟು, ಒಂಬತ್ತು, ಹತ್ತರವರೆಗೆ ತಿನ್ನುತ್ತೇವೆ.
ಇದರ ತಾತ್ಪರ್ಯವೇನೆಂದರೆ ನಮಗೆ ಅತಿಯಾಗಿ ಹೊಟ್ಟೆ ಹಸಿಯಲು ಬಿಡಬಾರದು. ಅತಿಯಾಗಿ ಹೊಟ್ಟೆ ಹಸಿದಷ್ಟು ಅತಿಯಾಗಿ ತಿನ್ನುತ್ತೇವೆ. ನನಗೆ ಬಹಳಷ್ಟು ಜನರು ಕೇಳುವ ಪ್ರಶ್ನೆ ಏನೆಂದರೆ, ಏಕೆ ಕೆಲವು ವೈದ್ಯರು DiabetesReversal ಆಗುವುದಿಲ್ಲ ಎಂದು ಹೇಳುತ್ತಾರೆ? ನಾನು ಕೂಡ ಒಂದು ಸಮಯದಲ್ಲಿ DiabetesReversal ಆಗುವುದಿಲ್ಲ ಎಂದೇ ತಿಳಿದಿದ್ದೆ. ಎಷ್ಟೋ ವೈದ್ಯರು DiabetesReversal ಆಗುವುದಿಲ್ಲ ಎಂದು ನನ್ನೊಡನೆ ಚರ್ಚಿಸಿದ್ದಾರೆ. ಅದಕ್ಕೆ ಉತ್ತರವೇನೆಂದರೆ, ನಾವು ಓದುವಾಗ DiabetesReversal ಆಗಬಹುದು ಎನ್ನುವ ಪರಿಕಲ್ಪನೆ ಇರಲೇ ಇಲ್ಲ. ಜಗತ್ತಿನಾದ್ಯಂತ ಇದನ್ನು ಪ್ರೋಗ್ರೆಸಿವ್ ಡಿಸಾರ್ಡರ್, ಅಂದರೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಗುವ ಅಸ್ವಸ್ಥತೆ ಎಂದು ಎಂದೇ ಪರಿಗಣಿಸಲಾಗುತ್ತಿತ್ತು. ಎರಡು ಸಾವಿರ ಹದಿನೇಳು ಹದಿನೆಂಟರಲ್ಲಿ ನಾನು ಪ್ರಥಮ ಬಾರಿಗೆ DiabetesReversal ಬಗ್ಗೆ ತಿಳಿದುಕೊಳ್ಳಲು ಪ್ರಾರಂಭಿಸಿದೆ. ಇಂಟರ್ನೆಟ್ಟಲ್ಲಿ ಸಾಕಷ್ಟು DiabetesReversal ಪ್ರೋಗ್ರಾಂಗಳು ಇರುವುದನ್ನು ನೀವು ಕೂಡ ಗಮನಿಸಿರಬಹುದು. ನಿಮಗೆ ತಮಾಷೆ ಎನಿಸಬಹುದು ಅಥವಾ ಆಶ್ಚರ್ಯವೂ ಆಗಬಹುದು. ನಾ ಸ್ವತಃ ನಾನು ಎಂಬತ್ತು ಸಾವಿರ ರೂಪಾಯಿ ಪಾವತಿ ಮಾಡಿ DiabetesReversal ಪ್ರೋಗ್ರಾಂ ಸಂಸ್ಥೆಯೊಂದರ ಕಾರ್ಯಕ್ರಮಕ್ಕೆ ಸೇರಿಕೊಂಡೆ. ನನಗೆ ಅದಮ್ಯ ಕುತೂಹಲ ಇತ್ತು, ಅದು ಹೇಗೆ ಅವರು DiabetesReversal ಮಾಡುತ್ತಾರೆ ಎಂಬುದು. ಅದು ಅಲ್ಲದೆ ಭಾರತದಲ್ಲಿ DiabetesReversal ಪ್ರೋಗ್ರಾಂಗಳಿಗೆ ಕೂಡ ಹಣ ಕೊಟ್ಟು ಸೇರಿಕೊಂಡೆ. ಅದರಿಂದ ನಾನು ಬಹಳಷ್ಟನ್ನು ಕಲಿತುಕೊಂಡೆ. ಹಾಗೆಯೇ ನನಗನಿಸಿದ್ದು, ಅವರು ಹೇಳುವ ಹಾಗೆ ಮಾಡಿದರೆ ಡಯಾಬಿಟಿಸ್ ತಾತ್ಕಾಲಕ್ಕೆ ಹಿಮ್ಮೆಟ್ಟುತ್ತದೆ, ಆದರೆ ಜೀವನ ಪರ್ಯಂತ ಅದನ್ನು ಮಾಡಲು ಕಷ್ಟ ಸಾಧ್ಯ ಎಂದು. ಅದಾದ ನಂತರ ಯಾವುದನ್ನು ಸರಳವಾಗಿ ಜೀವನ ಪರ್ಯಂತ ಮಾಡಬಹುದೋ ಅಂತಹ ಒಂದು ಚಿಕಿತ್ಸಾ ಕ್ರಮವನ್ನು ಡಯಾಬಿಟಿಸ್ ಪೇಷಂಟ್ಗಳಿಗೆ ವಿವರಿಸತೊಡಗಿದೆ. ನಾನು ಗಮನಿಸಿದ ಇನ್ನೊಂದು ಸಂಗತಿ ಎಂದರೆ ನಿಮಗೆ ಆಶ್ಚರ್ಯವಾಗಬಹುದು, ಎಲ್ಲರೂ ಆರೋಗ್ಯ ಕಾಪಾಡಿಕೊಳ್ಳಲೇಬೇಕು ಎಂದು ಉತ್ಸಾಹಕರಾಗಿರುವ ಉತ್ಸಾಹಕ ಉತ್ಸುಕರಾಗಿರುವುದಿಲ್ಲ. ಅದಕ್ಕೆ ನಾನು ಕಂಡುಕೊಂಡ ಕಾರಣವೇನೆಂದರೆ, ಜನರು ಯಾವುದಾದರೂ ಒಂದಲ್ಲ ಒಂದು ಮಾನಸಿಕ, ಆರ್ಥಿಕ ಮತ್ತು ಸಾಮಾಜಿಕ ಒತ್ತಡಗಳಲ್ಲಿ ಬಳಲುತ್ತಿರುತ್ತಾರೆ. ಈ ಸಮಯದಲ್ಲಿ ಅವರಿಗೆ ದೈಹಿಕ ಆರೋಗ್ಯಕ್ಕಿಂತ ಮಾನಸಿಕ ಒತ್ತಡವೇ ಮುಖ್ಯವಾಗಿರುತ್ತದೆ. ಆದರೆ ಮಾನಸಿಕ ನೆಮ್ಮದಿಗಿಂತ ಮುಖ್ಯವಾದದ್ದು ಬೇರೇನೂ ಇಲ್ಲ ಎಂದೇ ನನ್ನ ಅನಿಸಿಕೆ. ಇದೆಲ್ಲದಕ್ಕಿಂತಲೂ ಮಿಗಿಲಾದ ವಿಧಿ ಎಂಬುದರ ಮುಂದೆ ನಮ್ಮದೇನೂ ನಡೆಯದು. ಅತ್ಯಂತ ಆರೋಗ್ಯಕರ ವ್ಯಕ್ತಿಗಳು ಇದ್ದಕ್ಕಿದ್ದಂತೆ ಮರಣ ಹೊಂದುವುದು, ಎಲ್ಲ ರೀತಿಯ ಸಮಸ್ಯೆಗಳಿದ್ದರೂ ಎಂಬತ್ತರಿಂದ ತೊಂಬತ್ತು ವರ್ಷ ಗಟ್ಟಿಯಾಗಿ ಬದುಕಿರುವವರು ನೋಡಿದ್ದೇನೆ. ವೈದ್ಯಕೀಯ ಕ್ಷೇತ್ರದಲ್ಲಿ ನಾವು ಸಲಹೆ ನೀಡುವುದಿಲ್ಲವೋ ಮಾಡಿಫಿಯೇಬಲ್ ರಿಸ್ಕ್ ಫ್ಯಾಕ್ಟರ್ಸ್ಗಳನ್ನು ಕಡಿಮೆ ಮಾಡಿಕೊಳ್ಳುವುದು ಎಂಬುದನ್ನು ಮಾತ್ರ. ಮತ್ತೊಂದು ಮುಖ್ಯವಾದ ವಿಚಾರ, ನಾನು ಪುಸ್ತಕಗಳಿಂದ, ಸೆಮಿನಾರ್ಗಳಿಂದ, ರಿಸರ್ಚ್ಗಳಿಂದ ಎಷ್ಟು ಕಲಿತಿದ್ದೇನೆಯೋ ಅಷ್ಟೇ ಡಯಾಬಿಟಿಸ್ ಇರುವವರ ಜೊತೆ ಸಂವಾದ ನಡೆಸಿ ಕೂಡ ಕಲಿತಿದ್ದೇನೆ. ನಿಮ್ಮ ಸ್ವಂತ ಅನುಭವಗಳೇನಿದ್ದರೂ ನಮ್ಮೊಡನೆ ಹಂಚಿಕೊಳ್ಳಿ, ಅದರಿಂದ ಇನ್ನುಳಿದವರಿಗೂ ಉಪಯೋಗವಾಗುತ್ತದೆ. ಇದು ಇವತ್ತಿನ ಈ ಕ್ಷಣದ ತನಕದ ಓದು ತಾವು ಅರ್ಥ ಮಾಡಿಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಮುಂದಿನ ಭಾಗದಲ್ಲಿ ಸಾಮಾನ್ಯವಾಗಿ ಜನ ಕೇಳುವ ಪ್ರಶ್ನೆ, ಇನ್ಸುಲಿನ್ ಒಳ್ಳೆಯದು ಅಥವಾ ಮಾತ್ರೆಗಳು ಒಳ್ಳೆಯದು? ಇದು ಕೂಡ ಡಯಾಬಿಟಿಸ್ ಬಗ್ಗೆ ತಿಳಿದುಕೊಳ್ಳಬೇಕಾ ತಿಳಿದುಕೊಳ್ಳಲೇಬೇಕಾದಂಥ ಒಂದು ವಿಶೇಷವಾದ ಮಾಹಿತಿ, ಉಪಯುಕ್ತ ಮಾಹಿತಿ. ಇದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ಕಾರ.